ಸರ್ ನಮಸ್ತೆ.
ಸರ್ ನಮಸ್ತೆ.
ಪ್ರಧಾನಮಂತ್ರಿಗಳ ಬಗ್ಗೆ ಏನು ಹೇಳ್ತೀರಾ ಸರ್? ಅವರ ಆಡಳಿತದ ಬಗ್ಗೆ ಇಷ್ಟು ವರ್ಷ ಮಾಡಿದ್ದಾರೆ, ಹೇಗಿದೆ?
ಸರ್, ಒಳ್ಳೆ ಉತ್ತಮವಾದ ಭಾರತ ದೇಶಕ್ಕೆ ಒಳ್ಳೆ ಪ್ರಧಾನಿ, ಇಲ್ಲಿವರೆಗೂ ಕಂಡರಿಯದ ಪ್ರಧಾನಿ.
ಹ್ಞೂ
ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಈ ಅವರ ಬಂದ ಮೇಲೆ ನಮ್ಮ ಭಾರತ ದೇಶ ಉತ್ತಮವಾಗಿ ಬೆಳವಣಿಗೆ ಆಗಿದೆ. ಆರ್ಥಿಕವಾಗಿ, ಸೈನ್ಯ ಬಲ ಆಗಲಿ, ಯಾವುದೇ ಒಂದು ರಾಜಕೀಯ ಅಂತಾರಾಷ್ಟ್ರಗಳಲ್ಲಿ ರಾಜಕೀಯವಾಗಿ ಉತ್ತಮವಾಗಿ ಆಡಳಿತ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಒಳ್ಳೆ ಪ್ರಧಾನಿ ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಞೂ ಈಗ ಅವ್ರು ಬಂದ ಮೇಲೆ ಸ್ವಲ್ಪ ಈಗೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳ ಜೊತೆ ಸಂಬಂಧಗಳು ಜಾಸ್ತಿ.
ಒಳ್ಳೆ ಸಂಬಂಧ ಇಟ್ಟಿದ್ದಾರೆ.
ಹಾಂ,
ಭಾರತ ದೇಶ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ಹೊರಗಡೆ ದೇಶಗಳಿಗೆ ತಿಳಿಸ್ಕೊಟ್ಟಿದ್ದಾರೆ.
ಹೌದು.
ಇದು ಬಲಿಷ್ಠವಾಗಿದೆ, ನಮ್ಮದು ಒಳ್ಳೆ ಮಿಲ್ಟ್ರಿ ಇದೆ, ನಾವು ಆರ್ಥಿಕವಾಗಿ ಭಾಳ ಬಲಿಷ್ಠವಾಗಿ ಈಗ ಎಲ್ಲ ಈಗ ಅಮೇರಿಕಾ, ರಷ್ಯಾ ಎಲ್ಲ ಆರ್ಥಿಕವಾಗಿ ಆ ಸಾಲ ಚೀನಾ ಸಾಲಿಗೆ ನಮ್ಮದು ಭಾರತ ದೇಶ ಸೇರಿದೆ.
ಹ್ಞೂ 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 ಹೌದು.
ಈಗ ಅದು ವಿಶ್ವಸಂಸ್ಥೆಯಲ್ಲಿ ನಮ್ಮದೊಂದು ಗತ್ತಿದೆ.
ವಿಶ್ವಸಂಸ್ಥೆಯಲ್ಲಿ. ಹಾಂ ಹಾಂ ಹೌದು.
ಒಳ್ಳೆ ದೇಶ ಅನ್ನೋದು ಎಲ್ಲರಿಗೂ ಅಭಿಪ್ರಾಯ ಇದೆ. ನಮ್ಮಲ್ಲಿ ಯಾವುದೇ ಕೆಟ್ಟ ಅಭಿಪ್ರಾಯ ಇಲ್ಲ.
ಹ್ಞೂ ಹ್ಞೂ
ನಮ್ಮ ದೇಶಕ್ಕೆ ಒಳ್ಳೆ ಅಭಿಪ್ರಾಯ ತಂದುಕೊಟ್ಟಾರೆ ಮೋದಿಯವರು.
ಹ್ಞೂ ಹ್ಞೂ ಅಂದ್ರೆ ಇನ್ನೂ ಆಡಳಿತ ನಡೆಸಲಿ ಇನ್ನೂ ಸ್ವಲ್ಪ ದಿನ ಅಂತ.
ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಡೆಸಲಿ ಅನ್ನೋದು ನಮ್ಮ ಆಸೆ ಸರ್.
ಹಾಂ, 75 ವರ್ಷ ಹತ್ರ ಬಂತು ಅವ್ರಿಗೂ.
ನಮ್ಮ ಇನ್ನೂ ಹತ್ತಾರು ವರ್ಷ ಆದರೂ ವಯಸ್ಸಾದ್ರೂ ಒಳ್ಳೆ ಪ್ರಧಾನಿ, ಒಳ್ಳೆ ಇದಿದೆ ಅವ್ರಿಗೆ, ಟೆಕ್ನಿಕಲ್ ಇದೆ.
ಹಾಂ ಹಾಂ ಹ್ಞೂ
ರಾಜಕೀಯವಾಗಿ ಯಾವುದೇನು ಆಸ್ತಿ ಮಾಡಬೇಕು, ಹಣ ಮಾಡಬೇಕು ಅಂತ ಏನೂ ಇಲ್ಲ ಪ್ರಧಾನಿಗೆ.
ಹೌದು ಹೌದು ಹೌದು.
ಅವ್ರಿರೋ ಗಂಟ ದೇಶ ಆಸೆ ಇಲ್ಲ.
ಆಸೆ ಇಲ್ಲ.
ಯಾವುದೇ ಗಂಟು ಮಾಡಿ ಕೋಟಿಗಟ್ಟಲೆ ಮಡಿಕಬೇಕು ಅನ್ನೋದು ಏನೂ ಇಲ್ಲ.
ಹಾಂ
ಎರಡು ಪ್ಯಾಂಟು ಎರಡು ಶರ್ಟ್ ಆದರೆ ಪ್ರಧಾನಿ ಆಯ್ತಾರೆ ಅವರು, ಅಲ್ವೇ? ಆ ಥರ ಪ್ರಧಾನಿ ಬೇಕೇ ವಿನ ನಮಗೆ.
ಹಾಂ ಹಾಂ ಹೌದೌದು.
ಎಲ್ಲ ಗಂಟು ಮಾಡಿ ದುಡ್ಡು ಮಾಡ್ಕೊ ಹೋಗೋ ಪ್ರಧಾನಿಗಳು ಬೇಡ ನಮಗೆ.
ಹಾಂ
ನಮಗೆ ಬೇಕಾಗಿರೋದು ಒಳ್ಳೆ ಆಡಳಿತ ಕೊಡಬೇಕು, ದೇಶಕ್ಕೆ ಜನಕ್ಕೆ ಸುರಕ್ಷತೆ ಕಾಪಾಡುವಂಥ ಪ್ರಧಾನಿ ಬೇಕು.
ಹಾಂ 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 ಹಾಂ
ಈಗ ಮೊನ್ನೆ ಮಾಡಿದಂಥ GST ಒಳ್ಳೆ ಬಡವರು ಬಗ್ಗರು ತಾವಿಂದಿದ್ದು ಶ್ರೀಮಂತರುಗೊಂಡು ಒಳ್ಳೆ GST ಕೊಟ್ಟವ್ರೆ.
ಹ್ಞೂ
EMI ಹೇಳಿದ್ರು. EMI ನಾವು ವೋಟ್ ಮಾಡಿರೋದು. EMI ನಾವೇ ಹೇಳ್ಬೋದು ಇದು ಸರಿ ಇಲ್ಲ ತಪ್ಪಿಲ್ಲ ಅಂತ.
ಹ್ಞೂ
EMI ಏನಾಗಿದೆ, ನಾವು ಹೋಯ್ತೀವಿ, ಅಲ್ಲಿ ಸೈನ್ ಹಾಕ್ತೀವಿ, ವೋಟ್ನಲ್ಲಿ ನಮ್ಮ ಭಾವಚಿತ್ರ ಇರುತ್ತೆ, ಹೋಗಿ ಸೈನ್ ಹಾಕ್ತೀವಿ, ಒತ್ಬಿಟ್ಟು ಬರ್ತೀವಿ.
ಹೌದು ಹೌದು ಹೌದು. ಹ್ಞೂ ಈ ballot paper.
EMI ballot Paper ಅಲ್ಲಿ ಏನಾಗುತ್ತೆ, ಬ್ಯಾಲೆಟ್ ಪೇಪರ್ ಏನು, ನಾವು ಎಷ್ಟೋ ಜನ ಬ್ಯಾಲೆಟ್ ಪೇಪರಲ್ಲಿ ಎಲ್ಲೋ ಬೇಗಡೆ ಎಲ್ಲ ಹೊಡಿತಾರೆ. ಇದು ಅಷ್ಟೇ. ಅದೇನೋ ಈಗ ಇವರು ಹಿಂದೆ ಮಾಡ್ತಿದ್ರು ಆ ಕೆಲಸ, ಅವರು ಇವ್ರನ್ನ ಕರ್ಕೊಂಬಂದು ಓಟ್ ಹಾಕ್ತಿದ್ರು ಕಳ್ಳೋಟ.
ಹ್ಞೂ
ನಾವು ನೋಡಿರೋ ಮಟ್ಟಿಗೆ ಅದು ಏನಾಗಿದೆ ಅಂದರೆ ಸರ್ಕಾರ ಆಪೋಸಿಷನ್ ಇರೋದು ಆಪಾದನೆ ಮಾಡಲೇಬೇಕು. ಎಲ್ಲ ಮುಸ್ಲಿಮ್ಸು ಬರ್ಕೊಬಿಡ್ಲಿ ಕರ್ನಾಟಕ ಅನ್ನೋದು ನಾನು ಇಷ್ಟ. ಮುಸ್ಲಿಮ್ಸು ಆಡಳಿತ ಇದೆ, ಯಾವ ಇದಕ್ಕೋರಿ ಬರೀ ಮುಸ್ಲಿಮ್ಸು ಅವ್ರದ್ದು, ಅದು ಬರಬಾರ್ದು ಭಾವನೆ.
ಹ್ಞೂ
ನಾವು ಏನಿದೆವೋ ಮುಸ್ಲಿಮ್ಸು ಇರಲಿ, ನಮ್ಮ ಹಿಂದೂಗಳು ಇರಲಿ, ಅವ್ರಿಗೇನು ಮಾಡಬೇಕು ನಮ್ಗೇನು ಮಾಡಬೇಕು ಅನ್ನೋದನ್ನ ಆಲೋಚನೆ ಮಾಡಬೇಕು.
ಹ್ಞೂ
ಇವ್ರು ಓಟ್ಗೋಸ್ಕರ ದೇಶ ಹಾಳು ಮಾಡಬಾರ್ದು.
ಭಾಳ ಹಿಂಸೆ ಸರ್ ಇದು.
ಹ್ಮ್
ಎಷ್ಟು ಎಷ್ಟು ನೊಂದ ಜೀವಗಳ ಕೇಳಿದ್ರೆ ಅದ್ರ ಕತೆ ಬೇರೆ ಇದೆ.
ಹೌದು.
ಇದನ್ನು ಆಲೋಚನೆ ಮಾಡಬೇಕು ಅವರು. ನಾವು ಈಗ ಮುಸ್ಲಿಮ್ಸವರು ನಮ್ಮ ದೇಶದಲ್ಲೇ ಬದುಕ್ತಾರೋ, ನಾವು ಹಿಂದೂಗಳು ನಮ್ಮ ದೇಶದಲ್ಲಿ ಬದುಕು, ಅದನ್ನು ಸೌಹಾರ್ದತೆಯಿಂದ ನಡ್ಸ್ಕೋಬೇಕು ಇನ್ನು ರಾಜಕಾರಣಿಗಳು. ಇವರು ಓಟ್ಗೋಸ್ಕರ ಯಾರೋ ಒಬ್ಬರು ಮೇಕೆತ್ತೋದು, ಯಾರೋ ಒಬ್ಬರನ್ನ ಕೆಳಕಿಳಿಸಿ ತುಣಿಯೋ ಕೆಲಸ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಸಾಮಾನ್ಯ ಜನಗಳಿಗೆ ಆ ಭಾವನೆನೇ ಇರ್ತಿರ್ಲಿಲ್ಲ, ಮುಸ್ಲಿಮ್ಸು ಇವರು ಹಿಂದೂಗಳು ಅನ್ನೋ ಭಾವನೆ ಇರಲ್ಲ.
ಇದು ಅನ್ನೋದಿಲ್ಲ ನಮ್ಮ ಹಳ್ಳಿಗಾಡಲ್ಲಿ ಅದು ಬರೀ ಕೆಲಸ.
ಹ್ಮ್
ಈಗ ಮುಸ್ಲಿಮ್ಸು ಹಿಂದೂಗಳು ಅಣ್ತಮ್ಮದಿರಿದ್ದಂಗಿವೆ.
ಹ್ಮ್ ಹ್ಮ್
ಈ ಸಿಟಿಗಳಲ್ಲೇ ಸ್ವಲ್ಪ ಇದು ಜಾಸ್ತಿ
ಹೌದೌದು. ಹ್ಮ್ ಹ್ಮ್
ಹಿಂದೂ ಮುಸ್ಲಿಮ್ಸ್ ಅನ್ನೋದು ಜಾಸ್ತಿ ಒಡಂಬಡಿಕೆ ಇದೆ.
ಹೌದು ಹೌದೌದು.
ಈ ನಮ್ಮ ಹಳ್ಳಿ ಜನ ಗ್ರಾಮಾಂತರ ಪ್ರದೇಶಗಳಲ್ಲಿ ಇಲ್ಲ, ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ಎಲ್ಲ ಅವ್ರಿಗೆ ಹೊಂದಾಣಿಕೆ ಇರುತ್ತೆ ಅವ್ರಿಗೆ ಎಲ್ಲರಿಗೂ ಒಂದ್ರೊಬ್ರಿಗೂ.
ಹಾಂ, ಇವರು ಅಲ್ಲಿ ವಿಧಾನಸೌಧದಲ್ಲಿ ಕುಂತ್ಕೊಂಡು ಓಟ್ಗೋಸ್ಕರ ಏನು ಬೇಕಾದ ಸ್ಟೇಟ್ಮೆಂಟ್ ಕೊಡೋದು, ಮುಸ್ಲಿಮ್ಸ್ ಬಗ್ಗೆ ಕೊಡೋದು ಬೇಡ ನಿಖಿಲ.
ಹ್ಮ್ <laughs>
ಅವರು ನಮ್ಮ ಜೊತೆ ಬೆಳೆದವರು, ನಾವು ಅವ್ರ ಜೊತೆ ಬೆಳೆದವರು.
ಹೌದೌದು.
ಆದರೆ ವಿವೇಚನಾ ಶಕ್ತಿಯಲ್ಲಿ ಮಾಡಬೇಕು ಅವರು. ಇದು ಮಾಡಿದ್ರು ಸರಿಯಾ ತಪ್ಪ, ಅದು ನನ್ನ ಅಭಿಪ್ರಾಯ.
ಹ್ಮ್. ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದೆ ಸರ್ ಈಗ ದೇಶ 10 ವರ್ಷದಿಂದ ಏನಾದರೂ ಬದಲಾವಣೆ ಆಗಿದೆಯಾ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಬಂದ ಮೇಲೆ?
ಖಂಡಿತ ಆಗಿದೆ. ನರೇಂದ್ರ ಮೋದಿಯವರ ಆಡಳಿತ ತುಂಬ ಆಡಳಿತ ಚೆನ್ನಾಗಿ ನಡೆಸಿದ್ದಾರೆ.
ಹ್ಮ್
ಅದರಲ್ಲಿ ಈಗ ಮೊನ್ನೆ ನಿನ್ನೆ ಅನೌನ್ಸ್ ಮಾಡಿರೋದು GST ಬಗ್ಗೆ ತುಂಬ ತುಂಬ ಮಧ್ಯಮ ವರ್ಗದವ್ರಿಗೆ, ಮಿಡ್ಲ್ ಕ್ಲಾಸ್ ಜನಕ್ಕೆ ಎಲ್ರಿಗೂ ತುಂಬ ಅನುಕೂಲ ಆಗೋ ಥರ ಆ GSTನ ತುಂಬ ಮುಂದಿನ ಪೀಳಿಗೆಗೆ ಅವರು ಫ್ಯೂಚರ್ ಸಿಗೋ ಥರ ಮಾಡಿ GSTನ ಅನೌನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಹೆಂಗೆ ಅಂತಂದರೆ ಶಿಕ್ಷಣಕ್ಕೆ, ಆರೋಗ್ಯಕ್ಕಾಗ್ಬೋದು, ಮತ್ತು ಈ ಕೃಷಿ ಚಟುವಟಿಕೆಗಳಿಗೆಲ್ಲ ಅನ್ವಯ ಆಗೋ ಥರ 18% ಇದ್ದಿದ್ದ 12%ಗೆ, 12% ಇದ್ದಿದ್ದ 6%, ಹಿಂಗೆ ಈ ಥರ ಈಗ 0%, 5% ಇದ್ದಿದ್ದು 0% ಮಾಡಿದ್ದಾರೆ ಕೆಲವು.
ಹಾಂ ಹೌದು.
ಅದು ತುಂಬ ಜನಕ್ಕೆ ಅದು ಏನು ಅಂತಂದರೆ ಅದು ಅನುಭವಿಸಿದಾಗಲೇ ಗೊತ್ತಾಗೋದು.
ಹ್ಮ್
ಈಗ ಮಾಡ್ದವ್ರಿಗೆ ನಮಗೂ ಅದಕ್ಕೂ ಏನು ಗೊತ್ತು ಏನು ಗೊತ್ತು ಏನೋ ಮಾಡಿದ್ದಾರೆ ಅಂತ ಅನ್ಕೋತಾರೆ. ಅದು ಈಗ ಒಂದು ಕೃಷಿ ಉಪಕರಣಕ್ಕೆ ಸಲಕರಣೆ ತೊಗೊಂಡವ್ರಿಗೆ, ಮತ್ತು ಈಗ ಹಾಸ್ಪಿಟ್ಲು, ಕೆಲವು ಹಾಸ್ಪಿಟ್ಲಲ್ಲೆಲ್ಲ ಈಗ 0 ಟ್ಯಾಕ್ಸೇ ಇಲ್ಲ, ಅಡ್ಮಿಟ್ ಆಗಿದ್ದಾರೆ ಅವ್ರಿಗೆಲ್ಲ.
ಹಾಂ ಹ್ಮ್ ಹ್ಮ್
ಮತ್ತು ಔಷಧಿಗಳ್ದು, ಕ್ಯಾನ್ಸರ್ ಔಷಧಿಗಳ್ದು 33 ಔಷಧಿ ಇದಕ್ಕೇ ಫುಲ್ಲು GST ಕಮ್ಮಿ ಮಾಡಿದ್ದಾರೆ.
ಹ್ಮ್
ಅದು ಯಾರಿಗೆ ಅನುಕೂಲ ಆಗೋದು? ಈಗ ನಮ್ಮ ಮಧ್ಯಮದ ವರ್ಗದವ್ರು, ನಮ್ಮಂಥವ್ರಿಗೆ, ಈಗ ಬಡ ವರ್ಗದವ್ರಿಗೆ ತುಂಬ ಅನುಕೂಲ ಆಗುತ್ತೆ ಅವ್ರು ಮಾಡಿರೋವಂಥದ್ದು.
ಹೌದು ಹೌದು ಹೌದು. ಬಡ ವರ್ಗ ಹೌದು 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 ಹೌದು.
ಈಗ ಅಮೇರಿಕಾ ಅದು 10-15 ವರ್ಷದಿಂದ ಮೋದಿ ಬರೋ ತನಕ ಹಿಂದೆ ಇತ್ತು. ಇವರು ಅವ್ರ ಜೊತೆನೇ ಕೈ ಜೋಡಿಸಿದ್ರು. ಆದರೆ ಅವ್ರು ಇವ್ರನ್ನೇ ಎದುರ್ಸಕ್ಕೆ ಹೋದ್ರು ನಮ್ಮ ಭಾರತ ದೇಶನ. ಆದರೆ ನಮ್ಮ ಭಾರತ ದೇಶ ಯಾರಿಗೂ ಎದುರಲ್ಲ. ಈಗ ರಷ್ಯಾದವ್ರ ಜೊತೆ ಕೈ ಜೋಡಿಸೋರು, ರಷ್ಯಾದವ್ರ ಜೊತೆ ಕೈ ಜೋಡಿಸಿದ್ರು ನಮ್ಮಲ್ಲಿ ಏನು ಬಿಗಿ ಇಡ್ತಾ ಇದ್ದದೋ, ನಮ್ಮಲ್ಲಿ ಏನು ಕಾನೂನು ಕಟ್ಟಲೆಗಳಿದ್ದೋ ಅದನ್ನು ಅವರು ಮೀರಿ ಹೋಗುವಂಥದ್ದು ಏನು ಅವ್ರು ಮಾಡಿಲ್ಲ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆ GST announce ಮಾಡಿರೋದು ತುಂಬ ತುಂಬ ಚೆನ್ನಾಗಿ ಅನುಕೂಲ ಆಗಿದೆ ಜನಕ್ಕೆ, ಶಿಕ್ಷಣಕ್ಕೆ.
ಹ್ಮ್ ಯಾಕೆಂದ್ರೆ ಈಗ ಅಲ್ಲಿ ಯುದ್ಧ ಆಗ್ತಾ ಇದೆ ಉಕ್ರೇನಲ್ಲಿ, ಅದನ್ನ ನಿಲ್ಲಿಸ್ಬೇಕು ಅಂತಂದ್ರೆ ರಷ್ಯಾಕ್ಕೆ ಸಪೋರ್ಟ್ ಮಾಡಬಾರ್ದು ಅನ್ನೋದು ಅವ್ರ ಉದ್ದೇಶ.
ಅವ್ರ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಹಾ, ಆದ್ರೆ ಭಾರತ ಇಲ್ಲಪ್ಪ, ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ.
ವ್ಯಾಪಾರ ವಹಿವಾಟು ಮಾಡ್ತಾ ಇದೀವಿ, ಅದು ಅವ್ರವ್ರಿಗೆ ಇದು ಮಾಡೋದು. ನಾವು ವ್ಯಾಪಾರ ವಹಿವಾಟು ಮಾಡೇ ಮಾಡ್ತೀವಿ.
ಹೌದು.
ಅದರಲ್ಲಿ ಈಗ ಶಿಕ್ಷಣಕ್ಕೆ ಚೆನ್ನಾಗಿ ಒತ್ತು ಕೊಟ್ಟಿದ್ದಾರೆ.
ಹ್ಮ್
ಏನು ತೊಂದರೆ ಏನಿಲ್ಲ.
ಹ್ಞೂ.
ಇದು ತುಂಬ ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಈ EVM ಬಗ್ಗೆ ಏನು ಹೇಳ್ತೀರಾ ಸರ್? EVM ನಿಲ್ಲಿಸಬೇಕು ಅಂತ ಇದ್ದಾರೆ ಕರ್ನಾಟಕದಲ್ಲಿ.
EVM ಬಗ್ಗೆ ಏನು ಅಂತಂದರೆ, ಈಗ ಏನಾಗುತ್ತೆ, ಈಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, 136 ಜನ ಗೆದ್ದರು.
ಹ್ಞೂ.
ಈಗ ಅವರು ಈಗ ಯಾವುದೋ ಒಂದು ಮೊನ್ನೆ ರಾಹುಲ್ ಗಾಂಧಿ ರ್ಯಾಲಿ ಮಾಡಿದ್ರು, ಅದೇನೋ ಅದರಲ್ಲಿ ಮತ ಕದ್ದವ್ರೆ ಅದು ಇದು ಅನ್ನೋ ಆರೋಪ ಬಂತು. ಈಗ ಅವ್ರು ನಾಳೆ ಅಧಿಕಾರಕ್ಕೆ ಬಂದಾಗ ಅವ್ರು ಆ ಥರ ಮಾಡ್ತಾರೆ. ಈಗ ಹಿಂದೆ EVM ballot ಏನೋ ಮಾಡ್ತಿರೋ ಅದನ್ನೇ ಮಾಡಬೇಕು ಅಂತೇನೋ ಜನ ಎಲ್ಲ ತುಂಬ ಕಡೆ ಒತ್ತಾಯ ಮಾಡ್ತಿದ್ದಾರೆ. ಬಟ್ ಯಾವುದೇ ಮಾಡಿದ್ರು ಒಂದು ಪಾರದರ್ಶಕತೆಯಿಂದ ಮಾಡಲಿ. ಅದು ಏನು ಅಂತಂದರೆ ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ಏನೇನಿಲ್ಲ.
ಹಾಂ ಹಾಂ.
ಹಿಂದೆ ಬ್ಯಾಲೆಟ್ ಪೇಪರ್ ಇತ್ತು, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗೇನೋ ಅದನ್ನು ಮತ್ತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹೌದು.
ಮಾಡಿದ್ರು ತುಂಬ ಒಳ್ಳೆಯದೇನೆ, ಬಟ್ ಪಾರದರ್ಶಕತೆ ಇರಲಿ ಯಾವುದು.
ಹ್ಞೂ. ಹೌದು. ಹಾಂ, ಅದೇ ಯಾರಿಗೂ ಆತಂಕ ಬರಬಾರ್ದು.
ಯಾರಿಗೂ ಆತಂಕ ಬರ್ದಂಗೆ ಮಾಡ್ಕೊಂಡು ಹೋಗ್ಲಿ, ಅದ್ರದ್ದೇನು ನಮ್ಮದೇನು ಎರಡು ಮಾತಿಲ್ಲ.
ಹಾಂ, ಹೌದು.